ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಅವರು ಕರೆ ನೀಡಿದ್ದರ ಪ್ರಯುಕ್ತವಾಗಿ ರಾಜ್ಯಾಧ್ಯಕ್ಷರ ನಿರ್ದೇಶನ ಮಾರ್ಗದರ್ಶನ ಮೇರೆಗೆ ದಿನಾಂಕ 9/9/2024ರಂದು ಬೀದರ್ ನಗರದಲ್ಲಿಯೂ ಕೂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗ್ತಾ ಇದ್ದು, ಹೋರಾಟದ ಪ್ರಚಾರಾರ್ಥವಾಗಿ ಬೀದರ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ಪ್ರತಿಭಟನೆ ಕರಪತ್ರಗಳನ್ನು, ವಾಲ್ ಪೋಸ್ಟರ್ಗಳನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬಿಡುಗಡೆ ಮಾಡಲಾಯಿತು. ಸೆಪ್ಟೆಂಬರ್ 9ರಂದು ನಡೆಯುವ ಇವರ ಈ ಒಂದು ಹಕ್ಕೊತ್ತಾಯದ ಪ್ರತಿಭಟನೆಗೆ ಹಲವು ದಲಿತ ಪರ ಸಂಘಟನೆಯ ಪ್ರಮುಖರು ಬೆಂಬಲವನ್ನು ಸೂಚಿಸಿದರು. ಈ ಕುರಿತಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಹರಿಹರ ಗೋಖಲೆ ಹಾಗೂ ಮಾದಾರ ಚೆನ್ನಯ್ಯ ಹೋರಾಟ ಸಮಿತಿಯ ರಮೇಶ್ ಕಟ್ಟಿ ತೂಗಾಂವ್ ಅವರು ಮಾತನಾಡಿ, ಸುಮಾರು 30 ವರ್ಷದ ಹಲವರ ಹೋರಾಟದ ಪ್ರತಿಫಲ ಸುಪ್ರೀಂ ಕೋರ್ಟ್ನ 7 ನ್ಯಾಯಾಧೀಶರು ಐತಿಹಾಸಿಕ ತೀರ್ಪನ್ನು ನೀಡಿದ್ದಾರೆ. 7 ನ್ಯಾಯಾಧೀಶರ ಐತಿಹಾಸಿಕ ತೀರ್ಪಿನಂತೆ ಪರಿಶಿಷ್ಟರ ಮೀಸಲಾತಿಯಲ್ಲಿ ಒಳ ಮೀಸಲಾತಿಯನ್ನು ಕರ್ನಾಟಕ ಸರ್ಕಾರ ಅನುಷ್ಠಾನಕ್ಕೆ ತರಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿಯವರು ತಮ್ಮ ಹಕ್ಕೊತ್ತಾಯಕ್ಕಾಗಿ ಏಕಕಾಲದಲ್ಲಿ ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಗೆ ಕರೆ ನೀಡಿದ್ದು, ಪ್ರಯುಕ್ತ ಸೆಪ್ಟೆಂಬರ್ 9ರಂದು ಬೀದರ್ ನಗರದಲ್ಲಿಯೂ ಕೂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗ್ತಾ ಇದ್ದು, ದಲಿತ ಪರ ಸಂಘಟನೆಯವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳುವ ಮೂಲಕ ಒಂದು ಪ್ರತಿಭಟನೆಗೆ ಯಶಸ್ವಿ ಮಾಡಬೇಕು ಎಂದು ಈ ಮೂಲಕ ಮನವಿಯನ್ನ ಮಾಡಿದರು. ಈ ಕುರಿತಾಗಿ ಹಿರಿಯರಾದ ದಯಾನಂದ ವಿಲಾಸ್ಪುರಿ ಅವರು ಹಾಗೂ ದಲಿತ ರಕ್ಷಣಾ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಹಳ್ಳಿಕೇಡ್ ಅವರು ಮಾತನಾಡಿದರು. ಪ್ರತಿಭಟನೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದಾಗಿ ಈ ಮೂಲಕ ಮನವಿ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ದಲಿತ ವಿಮೋಚನಾ ಸೇನೆಯ ಮಾರುತಿ ಸೂರ್ಯವಂಶಿ, ಔರಾದ್ನ ತಾಲೂಕು ಅಧ್ಯಕ್ಷರಾದ ಬಾಬುರಾವ್ ಸೂರ್ಯವಂಶಿ, ಭೀಮ್ಶಾ ಖಟಕ್ ಚಿಂಚೋಳಿ, ಸಂಜೀವ್ ಕುಮಾರ್ ಲಂಜವಾಡಕರ್, ಲಕ್ಷ್ಮೀಕಾಂತ್ ಸಂಗ್ನೂರ್, ಸಚಿನ್ ಹಳ್ಳಿಕೇಡ್, ಗೋವಿಂದ್ ರಾಠೋಡ್ ಅವರು ಸೇರಿದಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹಲವು ಪದಾಧಿಕಾರಿಗಳು, ದಲಿತ ಪರ ಸಂಘಟನೆಯ ಪ್ರಮುಖರು ಭಾಗಿಯಾಗಿದ್ದರು.
ಹರಿಹರ್ ಗೋಖಲೆ. ನಾನು ಇದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಎನ್ ಮೂರ್ತಿ ದಾದಾ ಸಾಹೇಬ್ ರಾಜ್ಯ ಅಧ್ಯಕ್ಷರ ನೇತೃತ್ವದಾಗ ನಮ್ಮ ಒಳ ಮೀಸಲಾತಿ ಸಲುವಾಗಿ ಹೋರಾಟ ಇದೆ. ನಮ್ಮ ನಾಳೆ 9 ತಾರೀಕಿಗೆ ಬರೋ ನಮ್ಮ ಜಿಲ್ಲಾ ಅಧಿಕಾರಿಗೆ ನಮ್ಮ ಒಳ ಮೀಸಲಾತಿ ಸಲುವಾಗಿ ಮೆಮೊರಂಡಮ್ ಕೊಡೋದಿದೆ. ಅದರ ಸಲುವಾಗಿ ನಮ್ಮ ರಾಜ್ಯಾಧ್ಯಕ್ಷರು ನೇತೃತ್ವದಾಗ ಜಿಲ್ಲಾ ಆ ಜಿಲ್ಲೆದಾಗ, ಕರ್ನಾಟಕ ಎಲ್ಲ ಜಿಲ್ಲೆದಾಗ ನಮ್ಮದು ಹೋರಾಟ ಇದೆ. ಜಿಲ್ಲಾ ಅಧಿಕಾರಿಗೆ ನಿಮ್ಮ ಮೆಮೊರಂಡಮ್ ಕೊಡೋದೆ 9 ತಾರೀಕಿಗೂ ನಮ್ಮ ಎನ್ ಮೂರ್ತಿ ದಾದಾ ಸಾಹೇಬ್ ಎನ್ ಮೂರ್ತಿ ಸಾಹೇಬ್ರಲಿಂದು ನೇತೃತ್ವದಿಂದ ಅದ್ರ ಸಲ ನಮ್ದು ಹೋರಾಟ ಇದೆ. ಸಲುವಾಗಿ ಒಳ ಮೀಸಲಾತಿ ಸಲುವಾಗಿ ಹೋರಾಟ ಇದೆ.
ಆಯ್ತು. ನಮ್ಮ ಪಾಂಪ್ಲೆಟ್ ಬಿಡುಗಡೆ ಇದೆ.
ರಾಜ್ಯದಾದ್ಯಂತ ಸುಮಾರು 30 ವರ್ಷದ ಹೋರಾಟ ಫಲವಾಗಿ ABCD ವರ್ಗೀಕರಣ, ಒಳ ಮೀಸಲಾತಿ ಒತ್ತಾಯಿಸಿ 30 ವರ್ಷ ಹೋರಾಟದ ಪ್ರಯುಕ್ತವಾಗಿ ಸುಪ್ರೀಂ ಕೋರ್ಟ್ ಏನು ನ್ಯಾಯಾಧೀಶರು ಏಳು ಮಂದಿ ನ್ಯಾಯಾಧೀಶರು, ಅದರಲ್ಲಿ ಆರು ಜನ ಏನಂದ್ರೆ ನಮ್ಮ ಪರವಾಗಿ ತೀರ್ಪು ಕೊಟ್ಟು, ಆಯಾ ರಾಜ್ಯಗಳು, ಆಯಾ ಮುಖ್ಯಮಂತ್ರಿಗಳು, ಆಯಾ ಸರ್ಕಾರಗಳು ಒಳ ಮೀಸಲಾತಿ ಮಾಡುವುದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ನಾವು ಮಧ್ಯಪ್ರವೇಶ ಅಲ್ಲ, ಕೇಂದ್ರ ಸರ್ಕಾರ ಸಹ ಮಧ್ಯಪ್ರವೇಶ ಅಲ್ಲ ಅಂತ ಹೇಳಿದ ಪ್ರಯುಕ್ತವಾಗಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಮಾದಿಗ ಜನಾಂಗ, ವಿಶೇಷವಾಗಿ ದಲಿತರಲ್ಲೇ ವಿಶೇಷವಾಗಿ ಹೊಲ ಮಾದಿಗರು ಹಿಂದುಳಿದಿರ್ತಾರೆ. ಅದಕ್ಕಾಗಿ ನಮ್ಮಲ್ಲಿ AJ. Sadashiva ಆಯೋಗ ರಚನೆ ಮಾಡಿ, ಆ ರಚನೆಯಲ್ಲಿ ಹೊಲೆಯರಿಗೆ 6, ಹೊಲೆ ಮಾದಿಗರಿಗೆ 6, ಹೊಲೆಯರಿಗೆ 5 ಅಂತ ತೀರ್ಮಾನ ಮಾಡಿ, ಈ ತೀರ್ಪಿಗೆ ನೀವು ನೀವು ರಾಜ್ಯಗಳು ಅನುಗುಣವಾಗಿ ನೀವು ತೀರ್ಪನ್ನು ಜಾರಿ ಮಾಡಿಕೊಳ್ಳಿ ಅಂತ ಹೇಳಿದ್ರು ಸಹಿತ ನಮ್ಮ ಕರ್ನಾಟಕ ಸರ್ಕಾರವನ್ನು ಯಥಾವತ್ತಾಗಿ ಜಾರಿ ಮಾಡಬೇಕಂತೇಳಿ ಹೋರಾಟ ಮಾಡೋದಕ್ಕೋಸ್ಕರವಾಗಿ DSS N ಮೂರ್ತಿಯ ಬಣದ ವತಿಯಿಂದ ಇದೇ ದಿನಾಂಕ 9ನೇ ತಾರೀಕು ಅಂಬೇಡ್ಕರ್ ಸರ್ಕಲ್ದಿಂದ ಜಿಲ್ಲಾಧಿಕಾರಿ ಮುಖಾಂತರವಾಗಿ ನೀವು ಪ್ರತಿಭಟನೆ ಮಾಡಿ ಆಯಾ ಜಿಲ್ಲೆಗಳಲ್ಲಿ ಮೆರವಣಿಗೆ ಮಾಡಿ ಮನವಿ ಸಲ್ಲಿಸಬೇಕಂತೇಳಿ ಆದೇಶ ಮಾಡಿದಕ್ಕೋಸ್ಕರವಾಗಿ ಎನ್ ಮೂರ್ತಿಯವರು ಇಡೀ ರಾಜ್ಯದಲ್ಲಿ ಏಕಕಾಲದಲ್ಲಿ ಒಂದೇ ಟೈಮಿಗೆ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರುತ್ತಾರೆ. ಅದರ ಪ್ರಯುಕ್ತವಾಗಿ ರಾಜ್ಯಾಧ್ಯಕ್ಷ ಎನ್ ಮೂರ್ತಿಯವರು ಬೆಂಗಳೂರಿನಲ್ಲಿ ಅವರು ಮಾಡ್ತಾ ಇದ್ದಾರೆ. ಅದು ಬೆಂಗಳೂರು ಅವ್ರಿಗೆ ಸೀಮಿತವಾಗಿದೆ. ಅದಕ್ಕೆ 9ನೇ ತಾರೀಕು ನಮ್ಮ ಹಿತೈಷಿಗಳು, ಮಾದಿಗ ಸಮಾಜ ಜನಾಂಗ ಜನದರು, ಹಲವಾರು ಸಂಘಟನೆಗಳು, ಮತ್ತೇನಂದ್ರೆ ಅಭಿಮಾನಿಗಳು ಈ ಪ್ರತಿಭಟನೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಹೃದಯವಾಗಿರುವಂಥ ಒಳ ಮೀಸಲು ಅನುಷ್ಠಾನಕ್ಕೆ ಒತ್ತಾಯಿಸಿ ಒಳ ಮೀಸಲಾತಿ ಜಾರಿಗೋಸ್ಕರವಾಗಿ ಕಂಕಣಬದ್ಧರಾಗಿ, ವಿಶೇಷವಾಗಿ ಮೊನ್ನೆ ಮಹಾರಾಷ್ಟ್ರದಲ್ಲಿ ನಮ್ಮ ಒಬ್ಬರು ಒಳ ಮೀಸಲಾತಿ ಜಾರಿ ಮಾಡುವುದಕ್ಕೋಸ್ಕರವಾಗಿ ನಾನು ಪ್ರಾಣವನ್ನು ತ್ಯಾಗ ಕೊಡ್ತೇನೆ ಅಂತೇಳಿ ಅವರು ಚಿಟ್ಟಿಯನ್ನು ಬರೆಕೊಟ್ಟು ಮಹಾರಾಷ್ಟ್ರದಲ್ಲಿ ನಮ್ಮ ಟ್ರೈನಿನ ಕಂಬಿಗೆ ತಲೆ ಕೊಟ್ಟು ಪ್ರಾಣವನ್ನು ಕೊಟ್ಟಿರ್ತಾರೆ. ಈ ನಮ್ಮ ಸಂಘಟನೆ ಪರ, ನಮ್ಮ ಸಮಾಜದ ಪರ ಅವರಿಗೂ ಆತ್ಮಕ್ಕೆ ಶಾಂತಿ ಸಿಗಲೆಂದು ನಾವೆಲ್ಲ ಕೋರ್ತೇವೆ. ಅದರ ಜೊತೆಗೆ ರಾಜ್ಯ ಸರ್ಕಾರ ಇನ್ನು ನಮ್ಮ ಜನಾಂಗದ ಜೀವಗಳನ್ನು, ಆತ್ಮಹತ್ಯೆಗಳನ್ನು ಆಗಲಾರದೆ ನೋಡ್ಕೊಳ್ಬೇಕಾದ್ರೆ ಅತಿ ಶೀಘ್ರದಲ್ಲೇ ಮಾನ್ಯ ಸಿದ್ದರಾಮಯ್ಯವರು ದಲಿತ ಪರ ಅಂತ ಹೇಳ್ತೀರಿ, ಹಿಂದುಳಿದ ಪರ ಅಂತ ಹೇಳ್ತೀರಿ, ಕಾಂಗ್ರೆಸ್ ಸರ್ಕಾರ ಹಿಂದುಳಿದ ಪರ ಅಂತ ಹೇಳ್ತೀರಿ. ನಮಗ ಒಂದು ಮುಖ್ಯವಾದ ಬೇಡಿಕೆ ಈ ಒಳ ಮೀಸಲಾತಿಯನ್ನ ನೀವು ಜಾರಿ ಮಾಡಿ, ಯಥಾವತ್ತ ಅನುಷ್ಠಾನಕ್ಕೆ ಮಾಡಿ ನಮ್ಮ ಮಾದಿಗ ಜನಾಂಗಕ್ಕೆ, ದಲಿತ ಜನಾಂಗಕ್ಕೆ ಅನುಮೋದನೆ ಕೊಡ್ತಾರೆ ಅಂತೇಳಿ ನಿಮ್ಮಲ್ಲಿ ನಾವು ಅಭಿಲಾಷೆ ಇಟ್ಕೊಂಡು ಈ ಪ್ರತಿಭಟನೆ ಮಾಡ್ತಾ ಇದ್ದೆ. ಇವತ್ತೇನಂದ್ರ ಇಲ್ಲಿ ಅಂಬೇಡ್ಕರ್ ಸರ್ಕಲಲ್ಲಿ ಪಾಂಪ್ಲೆಟ್ ಅನ್ನು ಮತ್ತು ವಾಲ್ ಪೋಸ್ಟರ್ ಅನ್ನು ಬಿಡುಗಡೆ ಸಮಾರಂಭವನ್ನ ನಮ್ಮ ಜಿಲ್ಲಾಧ್ಯಕ್ಷರಾದ ಹರಿಹರ ಗೋಖಲೆ ಅವರ ನೇತೃತ್ವದಲ್ಲಿ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಸಹಕಾರ ಕೊಟ್ಟಿದ್ದಕ್ಕೋಸ್ಕರ ನಿಮಗೆಲ್ಲರಿಗೆ ನಮ್ಮ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತಿ. ಜೈ ಹಿಂದ್, ಜೈ ಭಾರತ್, ಜೈ ಭೀಮ್. ನಾನು
3 ದಶಕಗಳಿಂದ ದೇಶದಂತ ಮಾದಿಗರಿಗೆ ಒಳ ಮೀಸಲಾತಿ ಕೊಡಬೇಕು. ಮಾದಿಗ ಜನಸಂಖ್ಯೆ ಹೆಚ್ಚಾದ ಕಾರಣ ಅವರಿಗೆ ಸರ್ಕಾರದ ಪ್ರತಿಯೊಂದು ಹಂತದಲ್ಲಿ ಅವರಿಗಾಗಿ ಈ ಒಳ ಮೀಸಲಾತಿ ಜಾರಿಗೊಳಿಸಬೇಕಂತ ನಾವು ಸುಮಾರು ಜಿಲ್ಲೆಗಳಲ್ಲಿ, ಸುಮಾರು ರಾಜ್ಯಗಳಲ್ಲಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ಈಗಾಗಲೇ ಸುಪ್ರೀಂ ಕೋರ್ಟಿನ ತೀರ್ಪು ಮುಖಾಂತರ ಆಯಾ ರಾಜ್ಯಗಳೇ ಇದನ್ನು ಒಳ ಮೀಸಲಾತಿ ಘೋಷಣೆ ಮಾಡಬೇಕಂತೇಳಿ ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನ ಮಾಡಿದೆ. ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರ ಕೂಡಲೇ ಒಳ ಮೀಸಲಾತಿ ಜಾರಿಗೊಳಿಸಬೇಕು. ಈ ಒಂದು 9ನೇ ತಾರೀಕಿಗೆ ನಮ್ಮ ಜಿಲ್ಲಾಧ್ಯಕ್ಷರಾದ ಎನ್ ಮೂರ್ತಿ, ಜಿಲ್ಲಾಧ್ಯಕ್ಷರಾದ ಗೋಖಲೆ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮಾಡ್ತಾ ಇದ್ದಾರೆ. ಆ ಮುಖಾಂತರ ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ವಿವಿಧ ಸಂಘಟನೆ, ದಲಿತ ವಿಮೋಚನೆ ಸೇನೆ ರಾಜ್ಯ ಉಪಾಧ್ಯಕ್ಷರ ದಯಾನಂದ ಅಡ್ವೊಕೇಟ್ ಹಾಗೂ ಮಾದರ್ ಚೆನ್ನೈ ಹೋರಾಟ ಸಮಿತಿಯ ರಮೇಶ್ ಕಟ್ಟಿತೋಗೋ, ದಲಿತ ರಕ್ಷಣಾ ಸಮಿತಿ ಪ್ರಕಾಶ್ ಹಳಿಕೇಡ್, ಜಿಲ್ಲಾ ದಲಿತ ವಿಮೋಚನೆ ಸೇನೆ ಅಧ್ಯಕ್ಷ ಮಾರುತಿ ಸೂರ್ಯವಂಶಿ, ಸಂಜು ಕುಮಾರ್, ಜಿಲ್ಲಾಧ್ಯಕ್ಷ ಮಾದರ್ ಚೆನ್ನೈ ಹೋರಾಟ ಸಮಿತಿ ಸಂಜು ಅವರು ನಮ್ಮದು ಬಾಲ್ಕಿ, ಪ್ರತಿ ಒಬ್ಬರು ಈ ಖಟಕ್ ಚಿಂಚೋಳಿ, ನಮ್ಮ ಹಿರಿಯರಾದ ಭೀಮಸೆ ಖಟಕ್ ಚಿಂಚೋಳಿ ಅವರು ಈ ಒಂದು ಜನಸಂಖ್ಯೆ ನಮ್ಮ ಹೆಚ್ಚಾದ ಕಾರಣ ನಮಗೆ 6% ಒಳ ಮೀಸಲಾತಿ ಕೊಡ್ಬೇಕಂತ ಹೇಳಿ ನಮ್ಮದು ಎಜೆ ಸದಾಶಿವ ಆಯೋಗ ವರದಿ ಏನು ಹಳೇದಿದೆ, ಅದೇ ಪ್ರಕಾರ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಕೊಡಬೇಕು. ಇಲ್ಲ ಹೋದರೆ ದೊಡ್ಡ ಪ್ರಮಾಣದಾಗ ನಾವು ಹೋರಾಟ ಮಾಡಿ ಇಡೀ ರಾಜ್ಯದಂತ ಪ್ರತಿ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತೇವೆ ಅಂತ ಹೇಳಿ ತಮ್ಮ ಮುಖಾಂತರ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಳ್ಳುತ್ತೇನೆ. ದಯಾನಂದ ಅಡ್ವೊಕೇಟ್, ದಲಿತ ವಿಮೋಚನೆ ಸೇನೆ ರಾಜ್ಯ ಉಪಾಧ್ಯಕ್ಷ.
ಮಾದಿಗರ ಬಹು ಬೇಡಿಕೆ, ಬಹುದಿನದ ಬೇಡಿಕೆ ಆದಂತ ಎಜಿ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡ್ಬೇಕಂತೇಳಿ 3 ದಶಕದಿಂದ ಎಲ್ಲ ನಮ್ಮ ಸಮಾಜ ಬಾಂಧವರು ಅನೇಕ ರೀತಿ ಹೋರಾಟ ಮಾಡಿ ಸರ್ಕಾರದ ಮೇಲೆ ಒತ್ತಡ ಹಾಕಿದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ ಜಾರಿ ಮಾಡಬೇಕು ಒಳ ಮೀಸಲಾತಿ ಅಂತೇಳಿ. ಹೀಗಾಗಿ ನಾವು 9ನೇ ತಾರೀಕು ವಿವಿಧ ಸಂಘಟನೆಗಳಿಂದ ದಲಿತ ರಕ್ಷಣಾ ಹೋರಾಟ ಸಮಿತಿ, ಆಮೇಲೆ ದಲಿತ ಸಂಘರ್ಷ ಸಮಿತಿ, ಮಾದರ ಚೆನ್ನಯ್ಯ, ದಲಿತ ವಿಮೋಚನಾ ಸೇನೆ, ವಿವಿಧ ಸಂಘಟನೆಗಳನ್ನು ಕೂಡಿ 9ನೇ ತಾರೀಕು ಜಿಲ್ಲಾಧಿಕಾರಿಗಳಿಗೆ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ನಮ್ಮ ಮೆಮೊರಂ ಸಲ್ಲಿಸುವ ಮೂಲಕ ಅತಿ ಶೀಘ್ರದಲ್ಲಿ ನಮ್ದೇನು ಒಳ ಮೀಸಲಾತಿ ಇದೆ ಅದು ಜಾರಿ ಆಗಬೇಕಂತ ಹೇಳಿ ಅವತ್ತು ಒಂದು ಮನವಿ ಕೊಡೋರಿದ್ದೇವೆ ನಾವು. ಪ್ರಕಾಶ್ ಹಳಿಕೇಡು, ದಲಿತ ರಕ್ಷಣಾ ಹೋರಾಟ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.